ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲೇ ಇವತ್ತು ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಇದರಲ್ಲಿ ಮಿಸ್ ಆಗಿರುವಂತಹ ಕೆಲವು ಅಪ್ಡೇಟ್ಸ್ ಗಳನ್ನ ನಾನು ಈಗಿನ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ, ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ SBI ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಮೊನ್ನೆ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ, ಎಸ್ ಬ್ಯಾಂಕ್ ಅಲ್ಲಿ ಹೊಂದಿರುವಂತಹ ಸ್ಟೇಕ್ ಅನ್ನ SMBC ಗೆ ಸೆಲ್ ಮಾಡೋದಕ್ಕೆ ಡಿಸ್ಕಷನ್ಸ್ ನಡೀತಾ ಇದೆ ಅಂತ. ಈಗ ಬರ್ತಾ ಇರುವಂತಹ ಸುದ್ದಿ ಫೈನಲ್ ಮಾತುಕತೆಗಳಾಗಿದೆ. 13% ಸ್ಟೇಕ್ ಅನ್ನ SBI SMBC ಗೆ ಸೇಲ್ ಮಾಡ್ತಾ ಇದೆ ಅನ್ನುವಂತ ಸುದ್ದಿ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ 23% ಸ್ಟೇಕ್ ಇದೆ. ಇನ್ನು 10% ಸ್ಟೇಕ್ SBI ಹತ್ರನೇ ಇರುತ್ತೆ ಎಸ್ ಬ್ಯಾಂಕ್. ಈ ಕಾರಣಕ್ಕಾಗಿ SBI ಸುದ್ದಿಯಲ್ಲಿರುತ್ತೆ. SBI ನ ಜೊತೆ ಫೆಡರಲ್ ಬ್ಯಾಂಕ್ ಕೂಡ ತನ್ನ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇದೆ. ಇದು ಕೂಡ ಎಸ್ ಬ್ಯಾಂಕ್ ಅಲ್ಲಿ ಸ್ಟೇಕ್ ಅನ್ನು ಹೊಂದಿದೆ. ಆ ಸ್ಟೇಕ್ ಅನ್ನು ಕೂಡ ಇವರು SMBC ಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಬಂಧನ್ ಬ್ಯಾಂಕ್ ಕೂಡ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದೆ. ಇನ್ನು ಹಲವಾರು ಇನ್ವೆಸ್ಟರ್ಸ್ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಬಟ್ ಸದ್ಯಕ್ಕೆ ನೇಮ್ಗಳು ಬಂದಿರೋದು ಬಂಧನ್ ಬ್ಯಾಂಕ್, ಫೆಡರಲ್ ಬ್ಯಾಂಕ್ ಹಾಗೂ SBI ಮೂರು ಬ್ಯಾಂಕ್ಗಳು ಕೂಡ ತಮ್ಮ ಸ್ಟೇಕ್ ಅನ್ನ ಮಾರ್ತಾ ಇದ್ದಾರೆ ಸುಮಿಟೋಮೋ ಕಾರ್ಪೊರೇಷನ್ಗೆ. ಈ ಕಾರಣದಿಂದ ಎಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. SBI, Federal Bank, Bandhan Bank ಹಾಗೂ ಎಸ್ ಬ್ಯಾಂಕ್ ನಾಲ್ಕು ಷೇರುಗಳು ಕೂಡ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಎಸ್ ಬ್ಯಾಂಕ್ ಅಲ್ಲಿ ಇದೇ ಸುದ್ದಿಯ ಕಾರಣಕ್ಕೆ ಮೊನ್ನೆ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ಇವತ್ತು ಕೂಡ ಅದೇ ರೀತಿಯ ರ್ಯಾಲಿ ಕಂಟಿನ್ಯೂ ಆಗುತ್ತಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಬರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಈ ಎಲ್ಲ ಷೇರುಗಳನ್ನು ಕೂಡ. ಜೊತೆಗೆ SBI, federal bank ಹಾಗೂ ಬಂಧನ್ ಬ್ಯಾಂಕ್ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಿರೋದ್ರಿಂದ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಪೂರ್ವಂಕರ ಸುದ್ದಿಯಲ್ಲಿರುತ್ತೆ. ಕಂಪನಿ ನಾರ್ತ್ ಬೆಂಗಳೂರಲ್ಲಿ 25 ಎಕರೆ ಡೆವಲಪ್ ಮಾಡಲಿಕ್ಕೆ ಜಾಯಿಂಟ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಪೂರ್ವಂಕರ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಅಫೆಲ್ 3i limited, ಈ ಹಿಂದೆ ಅಫೆಲ್ ಇಂಡಿಯಾ ಅಂತ ಇತ್ತು, ಅದನ್ನ ಈಗ ಅಫೆಲ್ 3i limited ಅಂತ ರೀನೇಮ್ ಮಾಡಿದ್ದಾರೆ. ಈ ಕಂಪನಿ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಪೇಟೆಂಟ್ ಸಿಕ್ಕಿದೆ, ಎರಡು ಪೇಟೆಂಟ್ ಸಿಕ್ಕಿದೆ. ಈ ಪೇಟೆಂಟ್ ನ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು. ಏನು ರಿಸಲ್ಟ್ ಕ್ಯಾಲೆಂಡರ್, ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ ನೋಡೋದಾದ್ರೆ ಆರ್ತಿ ಸರ್ಫೆಕ್ಟೆಂಟ್ಸ್ ನ ರಿಸಲ್ಟ್ ಇದೆ, ಅದ್ವೈತ್ ಕ್ಯಾಪಿಟಲ್ ಇದೆ, ಆಲೋಫ್ಲೋರ್ ಇದೆ, ಅವಧ್ ಶುಗರ್, ಬಜಾಜ್ ಎಲೆಕ್ಟ್ರಿಕಲ್ಸ್ ನ ರಿಸಲ್ಟ್ ಇದೆ, BPL pharma ಇದೆ, ಕೇರ್ ರೇಟಿಂಗ್ ನ ರಿಸಲ್ಟ್ ಇದೆ, ಚಾಲೆಟ್ ಹೋಟೆಲ್ಸ್ ಇದೆ, DCW happiest minds ನ ರಿಸಲ್ಟ್ ಇದೆ, ಜೈ ಬಾಲಾಜಿ ಇದೆ, JM financials ಇದೆ, ಜ್ಯೋತಿ ಲ್ಯಾಬ್ಸ್ ಇದೆ, ಕಿಮ್ಸ್ ನ ರಿಸಲ್ಟ್ ಇದೆ ಇವತ್ತು, ಕ್ರಸ್ನ ಡಯಾಗ್ನೋಸ್ಟಿಕ್ಸ್ ನ ರಿಸಲ್ಟ್ ಇದೆ, KRN neat exchanges ಇದೆ, ಮೆಟ್ರೋ ಗ್ಲೋಬಲ್ ಇದೆ, ಮೋರ್ಪೆನ್ ಲ್ಯಾಬ್ಸ್ ಇದೆ, PGEL ಇದೆ, PVR INOX ನ ರಿಸಲ್ಟ್ ಇದೆ, ರೇಮಂಡ್ ನ ರಿಸಲ್ಟ್ ಇದೆ ಇವತ್ತು, RBZ jewelleries ನ ರಿಸಲ್ಟ್ ಇದೆ, SRF ನ ರಿಸಲ್ಟ್ ಇದೆ, ಜೊತೆಗೆ ಟಾಟಾ ಸ್ಟೀಲ್ ಇದೆ ನೋಡಬಹುದು, TD power systems ಇದೆ, ಥಾಮಸ್ ಕುಕ್ ನ ರಿಸಲ್ಟ್ ಇದೆ, ಟಿಪ್ಸ್ ಮ್ಯೂಸಿಕ್ ಇದೆ, ಉಷಾ ಮಾರ್ಟಿನ್ ಇದೆ, ವೆಂಕೀಸ್ ಇಂಡಿಯಾ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು. ಯಾವ ರೀತಿ ರಿಸಲ್ಟ್ಸ್ ಇರುತ್ತೆ, ಆನಂತರ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ ಕೆಳಗಡೆ ನೋಡಬಹುದು. ಗಿಫ್ಟ್ ನಿಫ್ಟಿಲಿ ಆಸ್ ಆಫ್ now 446 points ಅಥವಾ 1.82% ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಭರ್ಜರಿ ರಿಯಾಕ್ಷನ್ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಏನು ಕದನ ವಿರಾಮ ಘೋಷಣೆ ಆಯ್ತು, ಅದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now create ಮಾಡಿದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಎಲ್ಲ ನೋಡಬಹುದು. ಎಲ್ಲ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಲ್ಲೇ ಇದಾವೆ. ಇದಕ್ಕೆ ಬಹುಶಃ ಅಮೆರಿಕ ಹಾಗೂ ಚೀನಾದ ನಡುವಿನ ಟ್ರೇಡ್ ಡೀಲ್ ಕೂಡ ಕಾರಣ ಆಗಿರ್ಬೋದು. ಅಂದ್ರೆ ಟ್ಯಾರಿಫ್ ಬಗ್ಗೆ ಮಾತುಕತೆಗಳಾಗ್ತಾ ಇದೆ, ಕೆಲವೊಂದು ಪಾಸಿಟಿವ್ ಔಟ್ಕಮ್ ಬರುವಂತ ಸುದ್ದಿಗಳು ಬರ್ತಾ ಇದೆ. ಬಹುಶಃ ಅದು ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ಬೋದು ಏಷ್ಯನ್ ಮಾರ್ಕೆಟ್ಸ್ ಗೆ. ಬಟ್ ನಮ್ಮ ಗಿಫ್ಟ್ ನಿಫ್ಟಿಗಂತೂ ಕಾಂಟ್ರಿಬ್ಯೂಷನ್ ಮೇಜರ್ ಆಗಿ ಬರ್ತಿರೋದು ಅಂತಂದ್ರೆ ಅದು ಕದನ ವಿರಾಮ ಅಂತಾನೆ ಹೇಳ್ಬೋದು. ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಏನು ಟೆನ್ಷನ್ ಇತ್ತು, ಅದು ಸದ್ಯದ ಮಟ್ಟಿಗೆ ಕಡಿಮೆ ಆಗಿದೆ. ನಿನ್ನೆ ರಾತ್ರಿ ಏನಾದ್ರೂ ಪುಂಡಾಟಿಕೆ ತೋರಿಸ್ತಾರ ಅನ್ನುವಂತ ಅನುಮಾನ ಇತ್ತು. ಬಟ್ ಇಲ್ಲಿವರೆಗೂ ಬಂದಿರುವಂತಹ ಸುದ್ದಿಗಳನ್ನು ನೋಡಿದ್ರೆ ಯಾವುದೋ ಆ ರೀತಿಯ ಸುದ್ದಿ ಬಂದಿಲ್ಲ. ಹಾಗಾಗಿ ಮಾರ್ಕೆಟ್ ಕೂಡ ಅದನ್ನ ಚೀರ್ ಮಾಡುವಂತ ಸಾಧ್ಯತೆ ಕಾಣ್ತಾ ಇದೆ ಗಿಫ್ಟ್ ನಿಫ್ಟಿಯಲ್ಲಿ. ಹೆಡ್ ಲೈನ್ ಗಳನ್ನು ಕೂಡ ನೋಡಬಹುದು. Asian stocks, US futures gain and China trade talks. ಚೀನಾದ ಜೊತೆ ಮಾತುಕತೆಗಳೇನು ನಡೀತಾ ಇದೆ, ಅದು ಒಂದಷ್ಟು ಪಾಸಿಟಿವಿಟಿಯನ್ನ ತಂದು ಕೊಟ್ಟಿರುತ್ತೆ. ಕೆಲವೊಂದು ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ಬೋದು. ಅಂದ್ರೆ ಸ್ಪೆಸಿಫಿಕ್ ಆಗಿ, ಅಂದ್ರೆ ಕೆಲವೊಂದು ಸೆಕ್ಟರ್ಸ್ ಗೆ ಭಾರತದ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಈಗ ಚೀನಾದ ಜೊತೆ ಮಾತುಕತೆ ಆದ್ರೆ ಬಹುಶಃ ಅವುಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು, ಅಂತ ಕಡೆ ಸ್ವಲ್ಪ ಕರೆಕ್ಷನ್ ಬರಬಹುದು, ಅಥವಾ ಪ್ರೆಷರ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು, ಅಥವಾ ಫ್ಲಾಟಿಶ್ ಆಗಿ ಇರ್ಬೋದು, ಅಥವಾ ಓವರ್ ಆಲ್ ಸೆಂಟಿಮೆಂಟ್ ಪಾಸಿಟಿವ್ ಇರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಏನು ರಿಯಾಕ್ಷನ್ ಕೂಡ ಬರದೇನೆ ಇರ್ಬೋದು. ಅಂತಹ ಚಾನ್ಸಸ್ ಕೂಡ ನೋಡ್ಲಿಕ್ಕೆ ಸಿಗಬಹುದು. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಬಹುದು, 418 ಪಾಯಿಂಟ್ಸ್ ಅಥವಾ 1.01%. ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಇವತ್ತು ಒಳ್ಳೆ ರ್ಯಾಲಿಯನ್ನ ನೋಡುವಂತ ಚಾನ್ಸಸ್ ನಮ್ಗೆ ಎದ್ದು ಕಾಣ್ತಾ ಇದೆ. ನೋಡೋಣ, ಓಪನಿಂಗ್ ಅಂತೂ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗೋ ಲಕ್ಷಣ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಎಷ್ಟು ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬರುತ್ತೆ, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಕಳೆದ ವಾರ ಇದೇ ಕಾರಣಕ್ಕೆ ಸ್ವಲ್ಪ ವೀಕ್ನೆಸ್ ಕೂಡ ಕಂಡು ಬಂದಿತ್ತು ಮಾರ್ಕೆಟ್ ಅಲ್ಲಿ. ಇವತ್ತು ಅದು ರಿಕವರಿ ಆಗುವಂತ ಚಾನ್ಸಸ್ ಎದ್ದು ಕಾಣ್ತಾ ಇದೆ. Hope for the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.